ಎಲ್ಲರಿಗೂ. ನಾವು ಇವತ್ತು ದಾವಣಗೆರೆ ಬಂದಿದ್ದೀವಿ. ನಮ್ಮದು ಮೊದಲನೇ ಪ್ರಯತ್ನ ಇದು. ದಾವಣಗೆರೆಯಲ್ಲಿ ಅಂಗಡಿ ಮಾಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಆದರೆ ನನಗೆ ಹುಬ್ಳಿಗೆ ಹೋದ್ಮೇಲೆ ಹುಬ್ಳಿಯಲ್ಲಿ ಕೂಡ ಹುಬ್ಳಿ ಜ ನೋಡಿದಾಗ ಅಲ್ಲಿ ಕೂಡ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಎಷ್ಟಾಗುತ್ತೋ ಅಷ್ಟು ಅಂತೂ ನಾನು ಪ್ರಯತ್ನ ಅಂತೂ ನಿಲ್ಲಿಸಲ್ಲ. ಅದರಲ್ಲಿ ಸಕ್ಸಸ್ ಆಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ದಾವಣಗೆರೆಯಲ್ಲಿ ಒಂದು ಒಳ್ಳೆ ಶಾಪ್ ಅಂತ ಮಾಡೇ ಮಾಡ್ತೀನಿ. ರೇಷ್ಮೆ ಸೀರೆ ಅಂಗಡಿ ಅಂದರೆ ಸ್ವಲ್ಪ ಹೆವಿ ಇನ್ವೆಸ್ಟ್ಮೆಂಟ್ ಮಾಡೋದು, ಹಾಗಾಗಿ ಸ್ವಲ್ಪ ಆಲೋಚನೆ ಮಾಡಬೇಕು. ಅದಕ್ಕೆ ಸುಮ್ಮನೆ ಇವತ್ತು ನಮ್ಮ ರವಿ ಸಾರು ಮತ್ತು ಗಾಯತ್ರಿ ಮೇಡಮ್ ಮನೆಯಲ್ಲಿ ಇದ್ದಿದ್ರೆ ಅವ್ರನ್ನ ಮಾತಾಡ್ಸ್ಕೊಂಡು ಈ ಥರ ತಿಳಿಸೋಣ ಅಂದ್ಕೊಂಡಿದ್ದೆ, ಸಾಧ್ಯ ಆಗಲಿಲ್ಲ. ಯಾಕಂದರೆ ಇವತ್ತು ರವಿ ಸಾರು ಗಾಯತ್ರಿ ಮೇಡಮ್ ಅವ್ರ ಊರಲ್ಲಿಲ್ಲ. ಹಂಗಾಗಿ ನಾನು ಚಿರಡೋಣಿ ಅನ್ನೋ ಊರಿಗೆ ಹೋಗಿ ಅವ್ರಿಗೆ ಸೀರೆ ತಲುಪಿಸ್ಬಿಟ್ಟು ಒಂದ್ಸರಿ ಸುಮ್ಮನೆ ದಾವಣಗೆರೆ ರೌಂಡ್ ಹೊಡೆದು ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಮಾಡ್ತೀನಿ. ನಮ್ಮ ಸಬ್ಸ್ಕ್ರೈಬ್ಸ್ ಯಾರಾದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಂಥ ಜಾಗದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದರೆ ಖಂಡಿತ ಅದನ್ನು ಕೂಡ ನಾನು ನೋಡುವಂಥ ಕೆಲಸ ಮಾಡ್ತೀನಿ. ನಾನು ಮುಂದೆ ಈ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಈಗ ಅವ್ರಿಗೆ ಸೀರೆ ತಲುಪಿಸೋದು ಮತ್ತು ನಮ್ಮ ದಾವಣಗೆರೆಯಲ್ಲಿ ಯಾವ ರೀತಿ ನಾವು ನೋಡಿದ್ವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ.
ನಾವು ಮೇಡಮ್ ಅವ್ರ ಊರಿಗೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇವರು ನಮಗೆ ಹರಿಹರ ಅಂತ ಹೇಳಿದರು. ಇವ್ರದ್ದು ಹರಿಹರ ಅಲ್ಲ, ದಾವಣಗೆರೆಯಿಂದ ಮತ್ತೆ ನಮಗೆ ಒಂದು ನಲವತ್ತು ನಿಮಿಷ ಜರ್ನಿ ಆಯಿತು. ಇವ್ರ ಊರ ಕಡೆ ಹೋಗ್ತಾ ಇದ್ದೀವಿ. ಹೋಗಿ ಈ ಮೇಡಮ್ ಅವ್ರಿಗೆ ಭಾಳ ದಿನ ಆಯಿತು, ಇವ್ರಿಗೆ ಕೂಡ ಸೀರೆ ತಲುಪಿಸಿದೆ. ಯಾವುದೋ ಒಂದು ಟ್ರಿಪ್ ಹೋಗಿದ್ದೆ, ಆ ಟ್ರಿಪ್ ಮುಗಿಸ್ಕೊಂಡು ಬರ್ತಾ ಇವ್ರಿಗೆ ಇವ್ರ ಮನೆಗೆ ಹೋಗಿ ಮುಟ್ಟಿಸಿ ಹೋಗೋಣ ಅಂತ ಅಂದ್ಕೊಂಡೆ. ಇವ್ರದ್ದೆಲ್ಲ ಇದು ಯಾವುದೋ ಹಳ್ಳಿ ಇದ್ದಂಗಿದೆ, ತುಂಬ ಹೊಲ ಗದ್ದೆ ಎಲ್ಲ ತುಂಬ ಇದೆ ಇಲ್ಲೆಲ್ಲ. ಭಾಳ ಚೆನ್ನಾಗಿದೆ ವಾತಾವರಣ. ಇವ್ರನ್ನ ಹೋಗೋಣ, ಹೊಸ ಪರಿಚಯ ನಮಗೆ ಕೂಡ. ಇವ್ರ ಊರಿಗೆ ಹೋಗ್ತಿದ್ರೆ ನನಗೆ ಮೂಡುಬದ್ರಿಗೆ ಹೋಗಿರೋದು ಸ್ವಲ್ಪ ನೆನಪಾಗುತ್ತೆ, ಆ ಥರ ಇದೆ ಇಲ್ಲೆಲ್ಲ. ಸುತ್ತ ಇವ್ರದ್ದು ಹೋಗ್ತಿರೋ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೇ ಥರ ಇದೆ, ಯಾವುದೇ ಮನೆಗಳಿಲ್ಲ, ಬರೀ ತೋಟಗಳೇ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ. ಹೋಗಿ ಮಾತಾಡಿಸಿ ಅವರಿಗೆ ಸೀರೆ ತಲುಪಿಸಿ ಮತ್ತು ನಾನು ಮುಂದಿನ ಜರ್ನಿ ಬೆಂಗಳೂರು ಹೋಗ್ಬೇಕು ಅಂದ್ಕೊಳ್ತೀನಿ. ಇವತ್ತು ನಾನು ಬೆಂಗಳೂರು ರೀಚ್ ಆಗ್ತೀನಿ ನನಗೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಈ ಚಿರಡೋಣಿ ಅನ್ನೋ ಊರಲ್ಲಿ ಅಶ್ವಿನಿ ಮೇಡಮ್ ಅವ್ರ ಮನೆಗೆ ಬಂದಿದ್ದೀವಿ. ನಮ್ಮ ಲಕ್ಕಿ ವಿನ್ನರ್ ಇವರು. ಇವ್ರಿಗೆ ಸೀರೆ ತಲುಪಿಸೋದು ತುಂಬಾನೇ ತಡ ಆಗ್ಬಿಡ್ತು.
ಈಗ ಪರವಾಗಿಲ್ಲ.
ಹಂಗಾಗಿ ಮತ್ತೆ ಇನ್ನೊಂದೇನಂದ್ರೆ ಇವ್ರ ಊರಿಗೆ ಬರೋ ವಾತಾವರಣ ಹೆಚ್ಚು ಕಡಿಮೆ ಒಂದು ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಅನ್ಕೊಳ್ತೀನಿ.
ಹಾಂ,
ತುಂಬಾ ಹಚ್ಚ ಹಸಿರಾಗಿದೆ ಈ ಊರೆಲ್ಲ. ಇಲ್ಲಿ ನನಗೆ ಹಳೆ ನಮ್ಮ ನಮ್ಮ ಅಜ್ಜಿಯವ್ರ ಊರು ನೆನಪಾಗ್ಬಿಡ್ತು. ಬರೀ ಒಂದು ನೂರು ಮನೆ ಇದೆ, ಸುತ್ತ ಬರೀ ಹೊಲಗಳೇ ತುಂಬಿಕೊಂಡಿದೆ, ಆ ತರ ಇದೆ ಈ ಊರು. ಬಹಳ ಚೆನ್ನಾಗಿದೆ ವಾತಾವರಣ. ಮೇಡಮ್ ಅವ್ರನ್ನ ತುಂಬಾ ದಿನ ಪೇಷನ್ಸ್ ಆಗಿ ವೇಟ್ ಮಾಡಿದರೆ ಬರ್ತಾರೆ ಬರ್ತಾರೆ ಅಂತೇಳಿ.
ಪರವಾಗಿಲ್ಲ ಸರ್.
ಮೇಡಮ್ ಅವ್ರಿಗೂ ಕೇಳೋಣ ನಮ್ಮ ಚಾನಲ್ ಯಾವ ರೀತಿ ಬರುತ್ತೆ ಅಂತೇಳಿ.
ಆದಷ್ಟು ಬೇಗ ನಾವು ದಾವಣಗೆರೆಯಲ್ಲಿ ಅಂಗಡಿ ಕೂಡ ಓಪನ್ ಮಾಡೋದ್ರಿಂದ ಇವ್ರನ್ನೆಲ್ಲ ಹಂಗೆ ಇನ್ವೈಟ್ ಮಾಡ್ದಂಗಾಗುತ್ತೆ. ದಯವಿಟ್ಟು ನೀವು ಎಲ್ಲರೂ ಬನ್ನಿ ಮೇಡಮ್ ದಾವಣಗೆರೆ ಅಂಗಡಿ ಓಪನಿಂಗ್ಗೆ.
ಆಯ್ತು ಆಯ್ತು.
ಮೇಡಮ್, ನಮ್ಮ ಚಾನಲ್ ನೋಡ್ತಿದ್ರೆ ಎರಡು ಮಾತು ಹೇಳ್ಬಿಡಿ ನೀವು ಕೂಡ.
ಹಾಂ, ತುಂಬ ಚೆನ್ನಾಗಿ ಬರ್ತಿದೆ ಸರ್. ಸೀರೆ ಮಾತ್ರ ಚೆನ್ನಾಗಿದೆ. ನಾನು ಓನಾಗಿ ತರಿಸಿಲ್ಲ ಸರ್ ಇನ್ನು.
Okay okay okay
ಫ್ರೆಂಡ್ಸ್ಗೆಲ್ಲ ಹೇಳಿದ್ದೀನಿ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಭಾಳ ಜನ ಇದ್ದಾರೆ, ಎಲ್ರಿಗೂ ಫೋನ್ ಮಾಡಿ ಹೇಳಿದ್ದೀನಿ.
okay okay madam,
ಆಮೇಲೆ ಎಲ್ಲರೂ ತೊಗೊಂಡಿದ್ದಾರೆ, ಚೆನ್ನಾಗಿದಾವೆ ಅಂತ ಹೇಳ್ಯಾರ ಸರ್. ರೀಸೆಂಟಾಗಿ ನಮ್ಮ ಮದುವೆ ಇದೆ, ನಿಮ್ಮ ಮೊಣಕಾಲ್ಮೂರಿಗೆ ಬರೋಣ ಅಂದ್ಕೊಂಡಿದ್ದೀವಿ ಸರ್ ನಾವು.
ಸರಿ ಸರಿ, ಬನ್ನಿ ಮೇಡಮ್, ಬನ್ನಿ ಬನ್ನಿ ಪ್ಲೀಸ್ ಬನ್ನಿ.
ಎಲ್ರಿಗೂ ತೋರಿಸ್ತೀನಿ ಸರ್ ನಮ್ಮ ಮೊಬೈಲ್ನಾಗ ಬಂದಾಗ. ನಮ್ಮ ಮನೇಲಿ ಆಮೇಲೆ ಇಟಗಿ ಅಂತ ಹೇಳಿದ್ನಲ್ಲ ಸರ್, ಅಲ್ಲೇ ಆ ಸರೌಂಡಿಂಗ್ ಎಲ್ರಿಗೂ ಹೇಳಿ ನೋಡಿ ಸರ್ ನಿಮ್ಮ ಅಂಗಡಿ ಬಗ್ಗೆ.
ಹಾಂ,
ನಮ್ಮ ಮನೆಯವ್ರು ಅಂತಿರ್ತಾರೆ, ನೀನೇ ಅಂಗಡಿ ಇಟ್ಟರು ಇಷ್ಟೊಂದು ಪಬ್ಲಿಸಿಟಿ ಮಾಡ್ತಿದ್ಯೋ ಇಲ್ವೋ ಅಂತ.
ಇಲ್ಲ ಬಹಳಷ್ಟು ಜನ ಮೇಡಮ್, ಒಬ್ರಲ್ಲ. ನಮ್ಗೆ ನಾನು ಯಾವಾಗಲೂ ನಾನು ಹೇಳ್ತಿರ್ತೀನಿ ಮೇಡಮ್, ನಮ್ಮ ತಾಯಿ ಹತ್ರ ಮಾತಾಡ್ಬೇಕಾರೆ, ನಾವು ಜೀವನದಲ್ಲಿ ಏನ್ ತಗೊಂಡು ಹೋಗ್ತೀವೋ ಬಿಡ್ತೀವೋ ಬೇರೆ
ಹ್ಞೂ.
ಹೌದು ಹೌದು
ಪ್ರಶ್ನೆ, ಈ ಬಹಳ ಸಂಬಂಧಗಳನ್ನ ಬೆಳೆಸೋದಿದೆ ನೋಡಿ ಮೇಡಮ್, ಅದನ್ನ ಬೆಳೆಸೋದು ಬಹಳ ಕಷ್ಟ.
ಹ್ಞೂ.
ಈ ಈ ಇರೋ ಸಣ್ಣ ಜೀವನದಲ್ಲಿ ಆ, ಎಲ್ಲ ಬಂದ್ಬಿಡುತ್ತೆ, ಬಟ್ ಇಷ್ಟು ಜನನ ಸಂಪಾದಿಸೋದು, ನಾವ್ ಯಾವತ್ತಾದ್ರೂ ಒಬ್ಬರೇ ಕುಂತಾಗ ನಮ್ ಹಿಂದಿಂದ ನೆನಪಾದಾಗ ಆ ಒಳ್ಳೆ ದಿನಗಳು ನೆನಪಾಗ್ಬಿಟ್ರೆ ನಮ್ಮ ಮನಸ್ಸಿಗೂ ಸಂತೋಷ ಮೇಡಮ್.
ಹೌದೌದು. ಹೌದೌದು ಸರ್. ಹ್ಞೂ.
ಹೌದು ಹೌದು
ಯಾಕೋ ನಮ್ಗೆ ಏನೇ ಆಗಿರ್ಲಿ ಕೂಡ ನಾವು ಮಾಡೋ ಪ್ರತಿ ಕೆಲಸನೂ ಒಂದ್ ನೆನಪಾಗಿರ್ಬೇಕು ಅನ್ನೋದೇ ಒಂದು ಆಸೆ ಮೇಡಮ್.
ಹೌದು ಹೌದು, ನೆನಪಾಗಿರ್ಬೇಕು. ಹ್ಞೂ.
ಹೌದು.
ಈ ನೋಡಿ, ನಾನು ಈ ಎಷ್ಟು ದಿನ ಆದ್ರೂ ಕೂಡ ಚಿರಡೋಣಿ ಅಂತ ನೆನಪಾದ್ರೆ ಈ ಮನೆ ನೆನಪು ಬಿಡ ಮರೆಯೋಕ್ಕಾಗಲ್ಲ. ಈ ತರ ಕೆಲವು ನಾವು ಮಾಡೋ ಕೆಲಸ ಎಷ್ಟೇ ಇದ್ರೂ ಕೂಡ ಅದು ಎಲ್ಲ ನೆನಪಾಗಿರುವಂತ ಕೆಲಸಗಳು ಮಾಡಿದ್ರೆ ಬಹಳ ಒಳ್ಳೇದು ಅಂತ ನಾನ್ ನಂಬ್ತಿರ್ತೀನಿ ಮೇಡಮ್.
ಹೌದೌದು.
ಅಷ್ಟೇ ಮೇಡಮ್, ನೀವು ನೋಡಿದಿರಾ ನಮ್ಮ ಚಾನಲ್ಸ್ ವಿಡಿಯೋಗಳು
ಹಾಂ
ಹಾಂ,
ನೋಡಿದಿರಾ?
ಹಾಂ, ನೋಡಿದ್ದೀವಿ ಸರ್, ನೋಡಿದ್ದೀವಿ
ತೋರಿಸಿದ್ದೀನಿ ಸರ್.
ನೋಡಿದಿರಾ? ಚೆನ್ನಾಗ್ ಬರುತ್ತಾ?
ಹಾಂ.
ನೋಡಿದ್ದೀವಿ, ಚೆನ್ನಾಗಿ ಬರ್ತದೆ.
ಬನ್ನಿ, ಯಾವ್ದಾದ್ರು ನಿಮ್ ಮದುವೆ ಟೈಮಲ್ಲಿ ಎಲ್ಲ ಕಾರ್ಯಕ್ರಮ ಇದ್ದಾಗ ನಮ್ಮ ಹತ್ರ ಬನ್ನಿ ಮೇಡಮ್, ಬನ್ನಿ ದಯವಿಟ್ಟು Molakalmuru.
ಮೊಳಕಾಲ್ಮೂರಿ
ಹಾಂ.
ಈಗ ದಾವಣಗೆರೆಯಲ್ಲಿ ಕೂಡ ಹಾ ಓಕೆ, ಈಗ ನಾವು ದಾವಣಗೆರೆಯಲ್ಲಿ ಕೂಡ ಶಾಪು ನವೆಂಬರ್ ಅಲ್ಲಿ ಓಪನ್ ಮಾಡ್ತೀವಿ ಮೇಡಮ್.
ಒಂದು ಸರಿ ಬಂದಿದ್ವಿ ಸರ್, ಈಗ ಒಂದು ವರ್ಷದ ಹಿಂದೆ ಬಂದಿದ್ವಿ.
ಹ್ಞೂ.
ಬನ್ನಿ, ಅಲ್ಲಿ ಕೂಡ ಬನ್ನಿ, ನಮ್ಮ ಹತ್ರ ತಗೊಳ್ಳಿ. ಆ ಮೇಡಮ್ ಅವ್ರಿಗೆ ಸೀರೆ ತಂದಿದೀವಿ, ಆ ಸೀರೆ ಯಾವ್ದು ಅಂತ ತೋರಿಸ್ಬಿಡ್ತೀನಿ ನಾನು
ಒಂದು ವರ್ಷದ ಹಿಂದೆ ಬಾದಾಮಿಗೆ ಹೋಗಿದ್ವಲ್ಲ, ಅವಾಗ ಹೋಗಿದ್ವಿ.
ಹಾಂ.
ಮೇಡಮ್. ತಗೊಳ್ಳಿ ಮೇಡಮ್, ಸೀರೆ ಇಟ್ಕೊಳ್ಳಿ ಮೇಡಮ್. ಓಕೆ, ಕೈ ಇಟ್ಕೊಳ್ಳಿ. ಮೇಡಮ್ ಅವ್ರಿಗೆ ನಾವು ತಂದಿರೋ, ಹಾ ಇಟ್ಕೊಳ್ಳಿ ಇಟ್ಕೊಳ್ಳಿ. ನೋಡಿ, ಮೇಡಮ್ ಅವ್ರಿಗೆ ತಂದಿರೋ ಸೀರೆನ ಅವ್ರಿಗೆ ತಲುಪಿಸಿದೀವಿ. ಆ ಸೀರೆ ಯಾವುದು ಅಂತ ಮೇಡಮ್ ಅವ್ರಿಗೆ ತೋರಿಸ್ಬಿಡ್ತೀನಿ. ಒಂದು ನಿಮಿಷ ಮೇಡಮ್. ಆಕ್ಚುಲಿ ರಿಸೆಪ್ಷನ್ ಸೀರೆ ಮೇಡಮ್ ಇದು, ತುಂಬಾ ಚೆನ್ನಾಗಿದೆ ಸೀರೆ, ಕಾಂಟ್ರಾಸ್ಟ್ ಕುಟ್ಟುವಲ್ಲಿ ಮಾಡಿರೋದು.
ಹಾಂ. ಹಾಂ.
ಈ ಸೀರೆ ಬೇಕು ಅಂದ್ರೆ ನಿಮ್ಗೆ ಏನಾದ್ರು ಒಂದ್ ವೇಳೆ ಚೇಂಜ್ ಮಾಡ್ಕೋಬೇಕಂದ್ರೆ ನನಗೆ ಹೇಳಿ, ಚೇಂಜ್ ಮಾಡ್ಕೊಂಡು ತಗೊಳ್ತೀನಿ.
ಆಯ್ತು ಸರ್, ಹಾಂ.
ಮೇಡಮ್ ಅವ್ರಿಗೆ ಸೀರೆ ಒಪ್ಸಿದ್ವಿ, ಆಯ್ತು. ಇವ್ರದ್ದು ನಾನು ಸಾರ್ ಇದ್ದಿದ್ರೆ ಇವ್ರದ್ದು ಹೊಲ ಎಲ್ಲ ಇದೆ ಅಂತ ನೋಡೋಣ ಅನ್ಕೊಂಡಿದ್ವಿ, ಅದನ್ನ ನೋಡಕ್ ಆಗ್ಲಿಲ್ಲ. ಈ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ಇವ್ರ ಹೊಲನೂ ಕೂಡ ತೋರಿಸ್ತೀನಿ. ನಮಸ್ಕಾರ.
ತಿಂಗಳಾಯಿತು.
Madam, thank you madam, thank you madam, ತುಂಬಾ thanks madam.
ಇದು ತ ನಮ್ಮ ಮನೆಯವ್ರು ಅವತ್ತು ಇಷ್ಟಪಟ್ಟು ತಂದಿಟ್ಟು ಹೋಗಿದ್ರು, ಅವರೇ ಇಲ್ಲ.
ನಮ್ಮ ತಾತ ಅವ್ರ ಕಾಲದಿಂದನೂ ನಮ್ದು ಕೆಲಸನೇ ಕುಲವೃತ್ತಿ ರೇಷ್ಮೆ ಸೀರೆ ತಯಾರು ಮಾಡೋದಮ್ಮ.
ರೇಷ್ಮೆ ಸೀರೆ.
ಹಾ
ಅದೇ ಬಾದಾಮಿಗೆ ಹೋದಾಗ ಒಂದು ಸರಿ ಹೋಗಿದ್ವಿ ನಾವು.
ಅಲ್ಲಿ
ಹ್ಞೂ.
ಅಂಗಡಿಗೆ.
ನಾನು ಬಿಚ್ಕೊಡ್ತೀನಿ.
ಒಂದು ಎರಡು ಮೂರು ಅಂಗಡಿ ಇದಾವೆ, ಒಟ್ಟು ದೊಡ್ಡ ಅಂಗಡಿ ಐತಿ.
ನಮ್ಮ ಮನೆಯವ್ರು ಭಾಳ ಆಸೆ ಪಟ್ಟಿರ್ತಾರೆ ಸರ್, ಪಾಪ ಅವರೇ ಇಲ್ಲ.
ಹ್ಞೂ ಹ್ಞೂ ಇವಕ್ಕೆ ಹಂಗೆ ಕಾಲ್ ಮಾಡಬೇಕು ಅಂದರೆ ಕಾಲು ಎಷ್ಟು ಜನಕ್ಕೆ ಇಷ್ಟು ಜನಕ್ಕೆ ಅಂತ ಎಷ್ಟು
ಹಾಂ,
ಇಲ್ಲ, ಒಂದೇ ಒಬ್ಬರಿಗೆ.
ರಕ್ಷಾಬಂಧನದ ಶುಭಾಶಯಗಳು sir.
thank you thank you madam. ಅಯ್ಯೋ, ನನಗೂ ಮೂವರು ಅಕ್ಕ ತಂಗಿಯರು. ಈ ಸರಿ ನಾನು ಜರ್ನಿಯಲ್ಲಿದ್ದ, ನಮ್ಮ ಟ್ರಿಪ್ಪಲ್ಲಿದ್ದೆ, ಊರಿಗೆ ಹೋಗಿಲ್ಲ, ಎಲ್ಲ ಊರಲ್ಲಿದ್ದಾರೆ.
ಹ್ಞೂ
ಈ ಸರಿ ಇಬ್ರು ರಾಖಿ ಕಟ್ಟಿದ್ರು. ಈಗ ಮೊನ್ನೆ ಒಂದು ಹುಬ್ಳಿಯಲ್ಲಿ ಒಬ್ರು ಸೀರೆ ಕೊಟ್ವಿ, ಅವರು ಅಲ್ಲಿ ರಾಖಿ ಕಟ್ಟಿದ್ರು. ಆ, ನನಗೆ ಮೂವರು ಅಕ್ಕ ತಂಗಿಯರಮ್ಮ. ಈ ಮೂವರು ಅಕ್ಕ ತಂಗಿಯರು ಊರಲ್ಲಿದ್ದಾರೆ, ಒಬ್ಬ ಅಕ್ಕ ಮಾತ್ರ ಪಾಗೋಡದಲ್ಲಿದೆ.
ಮೂವರು.
ಸರ್ ಟಿಫನ್ ಮಾಡಾಗಿದ್ರೆ ಚೆನ್ನಾಗಿ.
ಬೇಡ ಮೇಡಮ್, ಏನು ಬೇಡ. ಬಹಳ ಖುಷಿ ಆಯ್ತು ನಿಮ್ಮನ್ನು ಭೇಟಿ ಮಾಡಿ. ಮತ್ತೊಂದ್ಸರಿ ಮಾಡಿ ಬನ್ನಿ ಮೇಡಮ್ ನಮ್ಮ ಅಂಗಡಿಗೆ. ಯಾವ್ದೋ ಕಾರ್ಯಕ್ರಮ ಇದ್ದಾಗ ಪ್ಲೀಸ್ ಬನ್ನಿ.
ಅಲ್ಲ ಸರ್, ದಾವಣಗೆರೆ ಮಾಡಿ ಸರ್, ಚೆನ್ನಾಗಿ.
ದಾವಣಗೆರೆ ನವೆಂಬರ್ ಅಲ್ಲಿ ಓಪನ್ ಮಾಡ್ತೀವಿ, ಬನ್ನಿ, ಯಾವಾಗಾದ್ರೂ ಬನ್ನಿ.
ಹಾಂ, ಆಯ್ತು. ಆಮೇಲೆ ಸರ್ ನೀವು ಒಂಚೂರು ಪವರ್ಲೂಮ್ ಸ್ಟಾರ್ಟ್ ಮಾಡಿರಿ ಸರ್.
ಇದೇ ಅಮ್ಮ ಪವರ್ ಲೂಮ್ ಸೀರೆ ಇರುತ್ತೆ, ತೋರ್ಸಲ್ಲ ಅಷ್ಟೇ ನಿಮ್ಗೆ.
ಅಲ್ಲ, ನೀವೇ ಸ್ಟಾರ್ಟ್ ಮಾಡಿರಿ ಅನ್ನೋದು ನಾನು ಬೇರೆ ಕಡೆ.
ನೋಡೋಣಮ್ಮ, ಮುಂದೊಂದ್ಸರಿ ಆದ್ರೆ ಸಾಧ್ಯವಾದ್ರೆ ಅದನ್ನು ಕೂಡ ತಯಾರು ಮಾಡ್ತೀವಿ.
ಯಾಕಂದ್ರೆ ನಮ್ಮಂಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಅನುಕೂಲ ಆಗುತ್ತೆ ಅಂತ.
ಸಿಗುತ್ತಮ್ಮ, ನಮ್ಮ ಹತ್ರ ಸೀರೆ ಸಿಗುತ್ತೆ, ಕಡಿಮೆದು ಇರುತ್ತೆ.
ಹ್ಞೂ
ಅದನ್ನ ನಾನು ವಿಡಿಯೋದಲ್ಲಿ ತೋರ್ಸಲ್ಲ ಅಷ್ಟೇ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಇನ್ ಮುಂದೆ ಅದನ್ನು ಕೂಡ ಕಡಿಮೆ ರೇಟ್ ಸೀರೆಗಳು ಕೂಡ ತೋರಿಸ್ತೀನಿ. ಹಾ, ಪ್ಲೀಸ್ ಅಮ್ಮ, ಬಹಳ ಖುಷಿ ಆಯ್ತು.
ಹ್ಞೂ
ಆ, ಬನ್ನಿ ಅಮ್ಮ, ಪ್ಲೀಸ್ ಬನ್ನಿ, ದಯವಿಟ್ಟು ಬನ್ನಿ. ಹಾ, ಬರ್ತೀನಮ್ಮ ನಾನು.
ಹಂಗೆ ಹೋಗ್ತಿದ್ದೀರಿ ಸರ್ ನೀವು?
ಅಮ್ಮ, ನಾನು ನಾಲ್ಕು ದಿನ ಆಯ್ತು ಮನೆ ಬಿಟ್ಟು.
ಹಾಂ ಹಾಂ
ನಾವು ಟೂರ್ ಹೋಗಿದ್ದೆ ನಾನು. ಹೋಗ್ತಾ ಧಾರವಾಡದಲ್ಲಿ ಕೊಟ್ಟು ಮತ್ತೆ ಈಗ ಬರ್ತಾ ಊರಿಗೆ ಹೋಗ್ತಾ ಇದ್ದೀನಿ.
ಹಾಂ
ಮತ್ತೆ ಈಗ ಬೆಂಗಳೂರು ಬೇರೆ ಹೋಗ್ಬೇಕು.
ಈಗ ಇಲ್ಲಿ ನಿಮ್ಮದು ಸ್ವಂತ ಊರು?
ಮೊಳಕಾಲ್ಮೂರಮ್ಮ ನಮ್ಮ ಸ್ವಂತ ಊರು.
ಮೊಳಕಾಲ್ಮೂರನೇ.
ಮೊಳಕಾಲ್ಮೂರು.
ಹಾ, ಮೊಳಕಾಲ್ಮೂರು. ನೋಡಿ, ಮೇಡಮ್ ಅವ್ರಿಗೆ ಸೀರೆ ತಲುಪಿಸ್ಬಿಟ್ಟು ಅವ್ರ ಮನೆಯಿಂದ ಹೋಗ್ತಾ ಇದೀವಿ ನಾವು. ಆ, ಮತ್ತೆ ಅದೇ ಥರ ಇವ್ರ ಊರಿಂದ ಹೊರಟ್ರೆ ಅದೇ ವಾತಾವರಣ ಮತ್ತೆ ಸೇಮ್. ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಎಲ್ಲ ಅಲ್ಲಿರೋ ಒಂದು ಐವತ್ತರವತ್ತು ಮನೆ ಇದೆ ಅಂದ್ಕೊಳ್ತೀನಿ. ಅಂದರೆ ಪೂರ್ತಿ ಊರೆಲ್ಲ ನೋಡಲಿಲ್ಲ ನಾವು, ನೋಡಿದ್ದೆ ಸ್ವಲ್ಪ ನೋಡಿದ್ವಿ ಊರನ್ನ. ಅಲ್ಲಿ ಬಿಟ್ಟರೆ ಇನ್ನು ಇಡೀ ಊರು ಸುತ್ತ ಅಡಿಕೆ ತೋಟ ಮತ್ತು ಬರೀ ಹಚ್ಚ ಹಸ್ರಾಗೇ ಇದೆ. ಬಿಟ್ಟರೆ ಎಲ್ಲೂ ಕೂಡ ಖಾಲಿ ಜಾಗನೇ ಕಾಣ್ತಾ ಇಲ್ಲ, ಆ ಥರ ಇದೆ ಈ ಸ- ಇದ್ರ ಸುತ್ತ. ಏ, ಮಳೆ ಟೈಮ್ ಆಗಿರೋದ್ರಿಂದ ಹಂಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಮ್, ಈಗ ಮತ್ತೆ ನಮ್ಮದು ರೊಟೀನ್ ಕೆಲಸ. ನಾಲ್ಕು ದಿನ ಆಗಿತ್ತು ನಾನು ರಜಾ ಆ, ಮಾಡಿ. ಈಗ ಹೋಗ್ಬಿಟ್ಟು ಅಂಗಡಿಗೆ ಮತ್ತೆ ಒಂದ್ಸರಿ ಹೋಗ್ಬೇಕಾಗುತ್ತೆ. ಹೋಗಿ ಅಲ್ಲಿ ಯಾವ್ದ್ಯಾವ್ದು ಸೀರೆ ಆಗಿದೆಯೋ ಊರಲ್ಲಿ ಅದನ್ನು ತೊಗೊಂಡು ಮತ್ತೆ ಬೆಂಗಳೂರು ಅಂಗಡಿಗೆ ಸ್ವಲ್ಪ ಮೊಳಕಾಲ್ಮೂರಲ್ಲಿ ಸ್ವಲ್ಪ ಎಲ್ಲವನ್ನು ಸರಿ ಮಾಡಬೇಕು. ಈ ಎರಡು ಮೂರು ದಿನ ಹೋದಂಥವ್ರು ಸ್ಟಾಕಲ್ಲಿ ಏನಾದರೂ ಏರುಪೇರಾಗಿದ್ದರೆ ಎಲ್ಲವನ್ನು ಸ್ಟಾಕ್ ಸರಿ ಮಾಡಬೇಕು. ಅದನ್ನು ಒಂದು ನಾಲ್ಕು ದಿನ ರೆಸ್ಟ್ ಮಾಡಿದ್ವಿ. ಮ್, ಮುಂದೆ ಮತ್ತೆ ಬರ್ತಾನೆ ಇರುತ್ತೆ ಹ್ಮ್, ಹೊಸ ಸೀರೆಗಳು. ಈಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೊಸ ಡಿಸೈನ್ಸ್ ರೆಡಿ ಆಗಿದೆ. ಆ ಸೀರೆಗಳೆಲ್ಲ ಬರೋಕ್ಕೆ ಇನ್ನೂ ಒಂದು ನೆಕ್ಸ್ಟ್ ವೀಕಲ್ಲಿ ಹಂಗೆ ಬರ್ಬೋದು ಅಂದ್ಕೊಳ್ತೀನಿ. ಆ, ಬರುತ್ತೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಸ್ಯಾರೀಸ್ ಎಲ್ಲ ಎಲ್ಲವೂ ಬರುತ್ತೆ. ಈಗಾಗಲೇ ಆಗಿರೋ ಸೀರೆಗಳನ್ನ ಈಗ ತೊಗೊಂಡೋಗ್ಬೇಕು ಹೋಗ್ತಾ ಬೆಂಗಳೂರಿಗೆ. ಆ, ಈಗ ದಾವಣಗೆರೆಯಿಂದ ಡೈರೆಕ್ಟು ನಾವು ಇಲ್ಲಿಂದ ಆ, ಮೊಳಕಾಲ್ಮೂರು ಹೋಗ್ತೀವಿ. ಮೊಳಕಾಲ್ಮೂರು ರೀಚ್ ಆಗಿ ಅಲ್ಲಿಂದ ಅಲ್ಲಿ ಆಗಿರೋ ಸೀರೆಗಳೆಲ್ಲ ಯಾವ್ದ್ಯಾವ್ದು ಆಗಿದೆಯೋ, ಅಥವಾ ನಾಳೆ ಬುಧವಾರ ಇರೋದ್ರಿಂದ, ಬುಧವಾರ ತುಂಬ ಸೀರೆ ಬರೋದ್ರಿಂದ ಅದನ್ನು ತಗೊಂಡು ನಾವು ಆ, ಬೆಂಗಳೂರು ಅಂಗಡಿಗೆ ಮತ್ತೆ ಅಲ್ಲಿ ಸ್ವಲ್ಪ ಸ್ಟಾಕ್ ಫುಲ್ ಮಾಡಬೇಕಾಗುತ್ತೆ.
ಬಹಳ ಸಪೋರ್ಟ್ ಮಾಡಿದಿರಿ, ಭಾಳ ಖುಷಿ ಇದೆ. ನಾವು ನಾನು ಮಾಡೋ ಕೆಲಸದಲ್ಲಿ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನಮಸ್ಕಾರ, ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.